ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು THE MEDIA channel ಮುಖಾಂತರ ನಿಮಗೆ ಪರಿಚಯಿಸುತ್ತಾ ಇದ್ದೇನೆ ಅನಿತಾರವರ ಪ್ರೊಫೈಲನ್ನು. ಸ್ನೇಹಿತರೆ, ಇವರ ವಯಸ್ಸು 25 ವರ್ಷ, ಎತ್ತರ 5.4 ಅಡಿ, ಸುಂದರ ಕಪ್ಪು ಕಣ್ಣನ್ನು ಕೂಡ ಹೊಂದಿದ್ದಾರೆ, ಮೃದುವಾದ ನಗುವನ್ನು ಕೂಡ ಹೊಂದಿದ್ದಾರೆ. ಇವರು ಬೆಂಗಳೂರು ನಿವಾಸಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಈಕೆ BCom ಪದವಿಯನ್ನು ಮುಗಿಸಿ ಒಂದು ಖಾಸಗಿ ಕಂಪನಿಯಲ್ಲಿ ಲೆಕ್ಕ ಪರಿಶೋಧಕಿಯಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಹೇಳಿದ್ದಾರೆ ನೋಡಿ. ನನ್ನ ಸಂಗಾತಿ ಪ್ರಾಮಾಣಿಕನೂ ಆಗಿರಬೇಕು, ಗೌರವಪೂರ್ಣ, ಜೀವನದಲ್ಲಿ ಸ್ಥಿರತೆಯನ್ನು ಹೊಂದಿರಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗೆ ಕುಟುಂಬ ಪ್ರಿಯ, ಒಳ್ಳೆಯ ಹೃದಯವಿರುವ ಗಂಡನನ್ನು ಇವಳು ಹುಡುಕುತ್ತಿದ್ದಾಳೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಅನಿತಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಮಗೆ ಅನಿತಾರವರಿಗೆ ಕಾಲ್ ಮಾಡೋದಕ್ಕೆ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಅನಿತಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ತಂದೆ ಸರ್ಕಾರಿ ಉದ್ಯೋಗದಲ್ಲಿ, ತಾಯಿ ಗೃಹಿಣಿಯಾಗಿದ್ದಾರೆ. ಇಬ್ಬರು ಸಹೋದರರು ಕೂಡ ಇದ್ದಾರೆ. ಓರ್ವ ವೈದ್ಯಕೀಯ ಕ್ಷೇತ್ರದಲ್ಲಿ, ಇನ್ನೊಬ್ಬ IT ಉದ್ಯೋಗದಲ್ಲಿ ಇದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಕುಟುಂಬ ಒಟ್ಟಾಗಿ ಸುಖಕರವಾಗಿದ್ದು ಸಹಾಯ ಪ್ರವೃತ್ತಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಸಹಾನುಭೂತಿ, ಶ್ರಮಶೀಲ, ಓದು ಬರೆದು ಮುಗಿಸಿದ ಹಾಗೂ ಮಕ್ಕಳ ಬಗ್ಗೆ ಪ್ರೀತಿಯನ್ನು ಹೊಂದಿರುವ, ಹೊಸದನ್ನು ಕಲಿಯಲು ಇಚ್ಛಾಶಕ್ತಿಯನ್ನು ಕೂಡ ಹೊಂದಿರುವ ಗುಣ ಇವರದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಕಾಲೇಜು ವರ್ಷಗಳಲ್ಲಿ ಆರ್ಥಿಕ ತೊಂದರೆ, ಉದ್ಯೋಗದ ಒತ್ತಡ ಮತ್ತು ಕೆಲವೊಂದು ಸಂಬಂಧಿತ ಸಮಸ್ಯೆಗಳನ್ನು ಅವರು ಎದುರಿಸಿದ್ದಾರೆ. ಆದರೆ ಧೈರ್ಯದಿಂದ ಎಲ್ಲ ಸಮಸ್ಯೆಗಳಿಗೆ ಪ್ರತಿಸ್ಪಂದಿಸಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಸದುಪಯೋಗಿ ಸಂಬಂಧ, ಗೌರವ ಮತ್ತು ಪ್ರೀತಿಯ ಬಂಧವೆಂದು ಕೂಡ ಇವರು ನಂಬುತ್ತಾರೆ. ಒಬ್ಬರ ಮೇಲೆ ನಂಬಿಕೆ ಇರಿಸಿದಾಗ ಜೀವನ ಸುಖಕರವಾಗಿರುತ್ತದೆ ಎಂದು ಕೂಡ ಇವರು ಹೇಳಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ನಿಜವಾದ ಪ್ರೀತಿ, ಸಂವಾದ ಮತ್ತು ಭರವಸೆ ಬೇಕಿದ್ದರೆ ಬನ್ನಿ, ನಮ್ಮ ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸೋಣ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಮಗೆ ಈ ಹುಡುಗಿಯ ಫೋನ್ ನಂಬರ್ಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.